ವರ್ಷ ವರ್ಷ ಪ್ರತಿ ವರ್ಷ ನಡೆಯೋ ವಿಶೇಷ ದಿನಗಳಲ್ಲಿ ಇವತ್ತಿನ ದಿನಾನೂ ಒಂದು ವಿಶೇಷ ದಿನ. ಇವತ್ತು ಚಾಮುಂಡೇಶ್ವರಿ ವರ್ಧಂತಿ ಉತ್ಸವ ಅಂತ ಎಲ್ಲರೂ ಆಚರಿಸ್ತಾ ಇದ್ದೀವಿ. ಸಮಗ್ರ ಮೈಸೂರು ಜನತೆ, ಬೇರೆಯವರು, ಸಮಸ್ತ ಭಕ್ತಾದಿಗಳು ಇವತ್ತು ಇಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಚಾಮುಂಡೇಶ್ವರಿ ಅಮ್ಮನವ್ರ ಪೂಜೆ ಸಲ್ಲಿಸೋಕೆ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಚಾಮುಂಡೇಶ್ವರಿ, ನಮ್ಮ ಚಾಮುಂಡೇಶ್ವರಿ ಸಮಸ್ತ ಕೃಪಾ ಕಟಾಕ್ಷ ಭಕ್ತ ಜನರ ಮೇಲೆ ಎಲ್ಲರ ಮೇಲೂ ಇರಲಿ. ಸ್ಪೆಷಲ್ ಆಗಿ ಈಗ ಎಷ್ಟೋ ಎಷ್ಟೋ ಮಳೆ ಜಾಸ್ತಿ ಆಗಿ ಅನಾಹುತಗಳಾಗಿದೆ. ಅದೆಲ್ಲ ತುಂಬ ಬೇಗ ಆಗಿರೋ ತೊಂದರೆ ಎಲ್ಲ ನಿವಾರಣೆ ಆಗಲಿ. ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೆ ಬುದ್ಧಿ ಕೊಟ್ಟು, ಶಕ್ತಿ ಕೊಟ್ಟು, ಸಂತೋಷ ಕೊಟ್ಟು, ನೆಮ್ಮದಿ ಕೊಟ್ಟು, ಅವ್ರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಎಲ್ಲರ ಪರವಾಗಿ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊತೀನಿ. ನೀವು ಎಲ್ಲರೂ ಸಂತೋಷವಾಗಿರಿ ಅಂತ ನಮ್ಮದು ಹಾರೈಸ್ತೀವಿ.
ಪರಂಪರೆಯಿಂದ ನಡೆದು ಬಂದಿರುವಂತಹ ಪೂಜೆ ಮೇಡಮ್ ಇದು.
ಹೌದು, ವರ್ಷ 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 ಪ್ರತಿ ವರ್ಷ ನಡ್ಕೊಂಬಂದಿರುವಂಥ ಪೂಜೆ ಅದು.
ಅದು ಎಷ್ಟೆಲ್ಲ ಹಿಂದೆ ತಗೊಳ್ಳಿ.
ಸುಮಾರು ವಿಶೇಷ ದಿನಗಳಿದೆ, ಅದ್ರಲ್ಲಿ ಇವತ್ತು ಒಂದು ಸ್ಪೆಷಲ್ ವಿಶೇಷ ಇದು, ಅದರದ್ದೇ ಆದ ಮಹತ್ವ ಇದೆ. ನಾವು ಅಮ್ಮನವ್ರದ್ದು ವರ್ಧಂತಿ ಅಂತ ಆಚರಣೆ ಮಾಡ್ತೀವಿ. ಆ ವರ್ಧಂತಿ ದಿನ ಚಾಮುಂಡೇಶ್ವರಿನ ಏನ್ ಕೇಳ್ಕೊಂಡ್ರು ಮಾಡ್ಕೊಡ್ತಾಳೆ ಅನ್ನೋ ಇದಿದೆ. ಸೊ ಭಕ್ತಾದಿಗಳ ಪ್ರಕಾರ ಎಲ್ಲ ಚೆನ್ನಾಗಿರ್ಲಿ, ಎಲ್ಲರೂ ಸಂತೋಷವಾಗಿರ್ಲಿ ಅಂತ ನಾವು ಅವರಲ್ಲಿ ಕೇಳ್ಕೊತೀವಿ.
Thank you.
Umesh ತೆಗೆದು ಲೋಗ ತೆಗಿ, ಲೋಗ ತೆಗಿ, ಲೋಗ ಪಿಚ್ಚು ಬಗ್ಗೆ.
Thank you.